ಸಾಗರ ತಾಲೂಕಿನ ಕೆಂಜಿಗಾಪುರದ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಮಾರ್ಚ್ 13ರಿಂದ 15ರವರೆಗೆ ನಡೆಯಲಿದೆ ಎಂದು ಸಮಿತಿಯ ಅಧ್ಯಕ್ಷ ಹಾಲಸ್ವಾಮಿಗೌಡರು ಮಾಹಿತಿ ನೀಡಿದರು. 610 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನದಲ್ಲಿ ಅಂದಿನಿಂದಲೂ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಮಾರ್ಚ್ 13ರಂದು ಮುರುಘಾಮಠದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಯ ಸಾನ್ನಿಧ್ಯದಲ್ಲಿ ಶತರುದ್ರಾಭಿಷೇಕ ಹಾಗೂ ಧರ್ಮಸಭೆ ನಡೆಯಲಿದೆ. ನಂತರ BS Yogarajappa ಅವರಿಂದ ವಿಶೇಷ ಉಪನ್ಯಾಸವನ್ನು ಏರ್ಪಡಿಸಲಾಗಿದೆ. ಮಾರ್ಚ್ 14ರಂದು ಕೊಣಂದೂರು ಮಠದ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯ ಸಾನ್ನಿಧ್ಯದಲ್ಲಿ ರುದ್ರಾಭಿಷೇಕ ನಡೆಯಲಿದೆ. ನಂತರ ಅರ್ಚನೆ ಹಾಗೂ ದೇವರ ರಥೋತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ರಾಜಬೀದಿಯಲ್ಲಿ ನಡೆಯಲಿದೆ ಎಂದು ಹೇಳಿದರು.
ದಿನಾಂಕ 14/3/25ನೇ ಶುಕ್ರವಾರ ದೇವಸ್ಥಾನದಲ್ಲಿ ಉಚಿತ ಆಯುರ್ವೇದ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿದ್ದು, ಸದರಿ ಶಿಬಿರವನ್ನು ಡಾಕ್ಟರ್ BYB Prabhudev, ಮುಖ್ಯ ವೈದ್ಯಾಧಿಕಾರಿ, ಡಾಕ್ಟರ್ ನಾಗೇಶ್, ಸುವರ್ಣಕವಿ ಆಯುರ್ವೇದ ಆಸ್ಪತ್ರೆ, ಮುರುಘಾಮಠ ಇವರು ನಡೆಸಿಕೊಡಲಿದ್ದಾರೆ. ಶಿಬಿರದ ಸದುಪಯೋಗ ಪಡೆಯಬೇಕಾಗಿ ವಿನಂತಿ. ಮತ್ತು ಜಾತ್ರಾ ಮಹೋತ್ಸವಕ್ಕೆ ಆತ್ಮೀಯ ಸ್ವಾಗತ ಕೋರುವವರು ಅಧ್ಯಕ್ಷರು ಮತ್ತು ಸದಸ್ಯರು, ವೀರಭದ್ರೇಶ್ವರ ಸೇವಾ ಸಮಿತಿ ರಿಜಿಸ್ಟರ್ಡ್ ಕೆಂಜಾಪುರ, ಅಧ್ಯಕ್ಷರು ಮತ್ತು ಸದಸ್ಯರು, ವ್ಯವಸ್ಥಾಪನಾ ಸಮಿತಿ ಕೆಂಜಾಪುರ, ಆಡಳಿತಾಧಿಕಾರಿಗಳು, ಮುಜರಾಯಿ ಇಲಾಖೆ, ಸಾಗರ. 10 ವರ್ಷನಾಗಿರುತ್ತದೆ. ಪ್ರೌಢಪ್ರತಾಪ ದೇವರಾಯನ ಕಾಲದಲ್ಲಿ, ಪ್ರೌಢಪ್ರತಾಪ ದೇವರ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು, ಈ ದೇವಸ್ಥಾನವು ಸ್ವಲ್ಪ ಜೀರ್ಣೋದ್ಧಾರ 2016ರಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಿ, ಏನು ಮೂಲ ದೇವಸ್ಥಾನ ಇದ್ದಿದ್ದನ್ನು ಸುತ್ತ ಪ್ರಾಣಾಂಗಣ ಮತ್ತು ಊಟದ ಹಾಲು, ರಥದ ಮನೆ, ರಥ ಮತ್ತು ಎಲ್ಲದನ್ನು 2016ನೇ ಇಸ್ವಿಯಲ್ಲಿ ಪುನಃ ಪ್ರತಿಷ್ಠಾಪನೆಯನ್ನು ಎಲ್ಲ ಗುರುಗಳ ಮತ್ತು ಇವರ ಸಮ್ಮುಖದಲ್ಲಿ ನಡೆಸಿ, ಅಲ್ಲಿಂದ ಸಾಂಗೋಪಾಂಗವಾಗಿ ಎಲ್ಲ ಭಕ್ತರ ಸಹಕಾರದೊಂದಿಗೆ ಪ್ರತಿ ದಿವಸ ವೀರಭದ್ರ ಸ್ವಾಮಿಗೆ ಶಾಸ್ತ್ರಿಗಳಿಂದ ರುದ್ರಾಭಿಷೇಕ, ಅರ್ಚಕರಿಂದ ಎಲ್ಲ ದೇವರುಗಳಿಗೂ ರುದ್ರಾಭಿಷೇಕ ಇರುತ್ತದೆ. ಅದೇ ರೀತಿ ಈಗ 2022ರಲ್ಲಿ ಸಭಾಭವನಕ್ಕೆ ಸರ್ಕಾರದಿಂದ 2 ಕೋಟಿ ಕೊಟ್ಟಿದ್ದರು. ನಮ್ಮ ಭಕ್ತರಿಂದ 1 ಕೋಟಿ ಅವರ ದೇಣಿಗೆಯನ್ನು ಸಹಕರಿಸಿ 3 ಕೋಟಿ ವೆಚ್ಚದಲ್ಲಿ ವೀರಭದ್ರೇಶ್ವರ ಸಭಾಭವನವನ್ನು ಅತ್ಯಂತ ಅಲಂಕಾರವಾಗಿ ಭಕ್ತರ ಮತ್ತು ಎಲ್ಲರ ಸಹಕಾರದಿಂದ ನಡೆದು, ಈಗ ಮದುವೆ ಕಾರ್ಯಕ್ರಮಗಳು ಎಲ್ಲವೂ ಇಲ್ಲಿ ವಿಜೃಂಭಣೆಯಿಂದ ನಡೆದು ತುಂಬ ಜನರ ಹೆಸರಲ್ಲಿ ಕೆಂಜಾಪುರ ಅನ್ನೋದು ಮನದಲ್ಲಿ ಉಳಿದಿರುತ್ತದೆ.
ಪುರಾತನ ದೇವಸ್ಥಾನ ಆಗಿರ್ತಕ್ಕಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಕೆಂಜಿಗಾಪುರ, ಇದರ ಸುತ್ತಮುತ್ತ ಇರತಕ್ಕಂಥ ಪರಿವಾರ ದೇವತೆಗಳಲ್ಲಿ ಪವಾಡ ಇರ್ತದೆ. ಇಲ್ಲಿ ಈಶ್ವರ, ಬಸವಣ್ಣ ಹಾಗೆ ಕಂಗಳೇಶ್ವರ ಅಂಥೇಳಿ ಇಲ್ಲಿ ಅಂದಿನಿಂದ ಪೂಜೆ ಮಾಡಿಕೊಂಡು ಬಂದಿರತಕ್ಕಂಥ ಒಬ್ಬ ಸ್ವಾಮೀಜಿಯವರ ಗದ್ದಿಗೆ ಇದೆ. ಆ ಗದ್ದಿಗೆಯಲ್ಲಿ ನಾವು ಕಣ್ಣುಗಳ ಹರಕೆ ಏನಾದರೂ ನಮಗೆ ಆರೋಗ್ಯದಲ್ಲಿ ಏರುಪೇರು ಆದಾಗ, ಕಣ್ಣಿನಲ್ಲಿ ತೊಂದರೆ ಆದಾಗ ಆ ದೇವರಿಗೆ ಹೇಳಿಕೊಂಡಾಗ ಅದು ನಿಭಾಯಿಸಿ ಅವರಿಗೆ ಮತ್ತೆ ಮೊದಲಿನ ಸ್ಥಿತಿಗೆ ಬರ್ತಕ್ಕಂತಹ ಒಂದು ಪುರಾತನ ಇತಿಹಾಸ ಇದೆ. ಹಾಗೆ ಈ ಕೆಂಜಿಗಾಪುರ ವೀರಭದ್ರ ಸ್ವಾಮಿ ಸುಮಾರು ಜನರ ಮನೆದೇವರಾಗಿದೆ. ಸುತ್ತಮುತ್ತಲು ಹೇಳಬೇಕಂದ್ರೆ Shimoga ಜಿಲ್ಲೆಯಲ್ಲಿ ಕನಿಷ್ಠ ಒಂದು 5 ತಾಲೂಕಿನಲ್ಲೂ ಸಹ ಇದರ ಮನೆದೇವರಿದ್ದಾರೆ. ಅವರೆಲ್ಲರೂ ಉನ್ನತೀಕರಿಸಿಕೊಂಡಿದ್ದಾರೆ. ಈ ಒಂದು ಇತಿಹಾಸ ಇರತಕ್ಕಂಥ ದೇವಸ್ಥಾನ ಅಂದಿನಿಂದಲೂ ಇಂದಿನವರೆಗೂ ಸಹ ಜಾತ್ರೆ ನಡೀತದೆ. ಜಾತ್ರೆ ನಡೀಲಿಕ್ಕೆ ಒಂದು ಉದ್ದೇಶ ಅಂದರೆ ಎಲ್ಲ ದೇವಸ್ಥಾನದಲ್ಲೂ ಭದ್ರಕಾಳಿ ಪ್ರತಿಮೆ ಇಲ್ಲ, ವೀರಭದ್ರ ದೇವರು ಎಲ್ಲ ಕಡೆ ಇದೆ. ನಮ್ಮ ಕೆಂಜಿಗಾಪುರದಲ್ಲಿ ಭದ್ರಕಾಳಿ ಪ್ರತಿಮೆ ಇರೋದ್ರಿಂದ ಇಲ್ಲಿ ಜಾತ್ರೆ ನಡ್ಕೊಂಡು ಬರ್ತಾ ಇದೆ. ಆಚರಣೆ ಸಾಂಗೋಪಾಂಗವಾಗಿ ನಡೆದು ಕೆಂಡವನ್ನು ತುಳಿದು ಅವರು ಪುನೀತರಾಗಿ ಭಕ್ತರು ಅವರ ಮನೆ ಮನದಲ್ಲೂ ಸಹ ದೇವರನ್ನು ನೆನಪಿಸಿಕೊಳ್ಳುವ ಹಾಗೆ ಮಾಡಿಕೊಂಡು ಬಂದಿರತಕ್ಕಂತಹ ಒಂದು ಇತಿಹಾಸ ಇದೆ ಶ್ರೀ ವೀರಭದ್ರ ಸ್ವಾಮಿ. ನಮಸ್ಕಾರ.
ಈ ದೇವಸ್ಥಾನ ಸುಮಾರು 610 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಪ್ರೌಢ ಪ್ರತಾಪ ದೇವರಾಯನ ಕಾಲದಲ್ಲಿ ಆಗಿದ್ದು ಅಂತೇಳಿ ಹೇಳ್ತಾರೆ. ಅವತ್ತಿಂದ ಇವತ್ತಿನ ಯಾವತ್ತೂ ಜಾತ್ರೆ ನಿಂತಿಲ್ಲ. ಇದು ಅದು ಆಯಾ ಕಾಲಕ್ಕೆ ತಕ್ಕಂಗೆ ನಡ್ಕೊ ಬಂದಿದೆ. ಈಗ ಸ್ವಲ್ಪ ಭಾಳ ಉನ್ನತ ಮಟ್ಟದಲ್ಲಿ ನಡೀತಾ ಇರುವುದು, ಆವಾಗ ಕೆಳಮಟ್ಟದಲ್ಲಿ ನಡೀತಾ ಇರೋದು. ಆದರೂ ನಡ್ಕೊ ಬಂದಿದೆ, ಯಾವತ್ತೂ ನಿಂತಿಲ್ಲ ಜಾತ್ರೆ. ಹಿಂದೆ ದೇವಸ್ಥಾನ ಜೀರ್ಣೋದ್ಧಾರ ಭಾಳ ಶಿಥಿಲಾವಸ್ಥೆಯಲ್ಲಿದ್ದಾಗ 2006ರಲ್ಲಿ ನಾವು ಈ ದೇವಸ್ಥಾನಕ್ಕೆ ಬಂದು ಎಲ್ಲರ ಒಪ್ಪಿಗೆ ಮೇರೆಗೆ ಅದನ್ನು ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತೇಳಿ ನಮ್ಮ ಅರ್ಚಕರ ಗಂಗಾಧರಪ್ಪನವರು ಮತ್ತು ನಮ್ಮ ಸಾಗರ TD Megharaj ಅವರು, ಆಮೇಲೆ ನಮ್ಮ TR Raju ಅವರು, ಹಾಲ್ಸ್ವಾಮಿ ಗೌಡರು ಇಂಥವೆಲ್ಲ ಕಮಿಟಿ ಮಾಡ್ಕೊಂಡು ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ಇಡೀ Shimoga ಜಿಲ್ಲೆಯಲ್ಲೇ ಒಳ್ಳೆಯ ಒಂದು ದೇವಸ್ಥಾನ ಅನ್ನೋ ಹೆಸರು ಎಲ್ಲ ಕಡೆ ಜನ ಹೇಳ್ತಾರೆ, ಕೆಂಜಿಗಾಪುರ ದೇವಸ್ಥಾನ ಭಾಳ ಚೆನ್ನಾಗಿದೆ ಅಂತೇಳಿ. ಅದು ಭಕ್ತರ ಸಹಕಾರದಿಂದ ನಡೆದಿದೆ ಬಿಟ್ಟರೆ ನಮ್ಮ ಒಬ್ಬರ ಕಡೆಯಿಂದ ನಡೆದಿಲ್ಲ, ಭಕ್ತರ ಸಹಕಾರದಿಂದ ನಡೆದಿದೆ. ಶಶಿಭೂಷಣ್ ಲಾಯರ್ ಅಂತ ಫ್ಯಾಮಿಲಿಯವರು 10-15 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು, ಮತ್ತು ಗಿಣಿವಾರದ ಚನ್ನಬಸಪ್ಪೂರ್ ಫ್ಯಾಮಿಲಿಯವರು ಭಾಳ ದುಡ್ಡು ಕೊಟ್ಟು ಈ ದೇವಸ್ಥಾನ ಒಳ್ಳೆ ರೀತಿ ನಡೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಇನ್ನು ಮುಂದೆ ಇದನ್ನು ನಡೆಸ್ಕೊಂಡು ಉತ್ತಮವಾಗಿ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಬೇಕು ಅನ್ನೋದು ಎಲ್ಲ ಭಕ್ತರ ಆಶಯ ಆಗಿದೆ. ಅದೇ ಥರನೇ ಸೇವಾ ಸಮಿತಿ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾಯಿದೆ. ನಿನ್ನ ಜಾತ್ರಾ ಮಹೋತ್ಸವದ ಬಗ್ಗೆ ನಿಮಗೆ ಹೆಂಗಿತ್ತು ಅನ್ನೋದ್ರ ಬಗ್ಗೆ ನಾವೇನು ಹೊಸದಾಗಿ ಹೇಳಬೇಕಾಗಿಲ್ಲ. 2006ಕ್ಕಿಂತ ಹಿಂದೆ ಹೆಂಗಿತ್ತು, ಈಗ ಹೇಗೆ ನಡೀತಾ ಇದೆ ಅನ್ನೋದು ನಮ್ಮ ಪತ್ರಕರ್ತ ಜಗದೀಶ್ ಅವರಿಗೆ, ಮಲ್ಲಿಕ್ ಅವರಿಗೆ ಎಲ್ಲರಿಗೂ ಗೊತ್ತಿರೋ ವಿಷಯ. ಇದೇ ಥರ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯಾಗಿ ನಡ್ಕೊಂಡು ಹೋಗಲಿ ಅಂತ ನಾವು ಆಸೆ ಪಡ್ತಾ ಇದ್ದೀವಿ.
ಅವಕಾಶ ಕಲ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಂಪ್ರದಾಯಿಕಬದ್ಧವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಇದು ಸಾಮಾನ್ಯವಾಗಿ ಕೆಳದಿ ಅರಸರ ಕಾಲದಿಂದನೂ ಕೂಡ ಈ ದೇವಸ್ಥಾನದಲ್ಲಿ ರಥೋತ್ಸವ, ಜಾತ್ರೆ ಮೊದಲಾದವು ನಡೀತಾ ಇದ್ವು. ಮೊದಲೇ ಎಲ್ಲ ಹೋಳಿ ಹುಣ್ಣಿಮೆ ಮೊದಲನೇ ದಿನ ಮಾಡ್ತಾಯಿದ್ವಿ. ಈಗ ಹೋಳಿ ಹುಣ್ಣಿಮೆ ದಿನ ನಾವು ಜಾತ್ರೆಯನ್ನು ನಮ್ಮ ಈ ಶ್ರೀ ವೀರಭದ್ರೇಶ್ವರ ಸೇವಾ ಸಮಿತಿ ಹಾಗೂ ಮಲ್ಲಿಕಾರ್ಜುನ ಸ್ವಸಹಾಯ ಸಂಘ ಹಾಗೆ ಇನ್ನಿತರ ಸಹಕಾರ ಸಂಘಗಳ ಮೂಲಕ ನಾವು ಯಶಸ್ವಿಯಾಗಿ ಈ ಜಾತ್ರೆಯನ್ನು ಪ್ರತಿ ವರ್ಷವೂ ಹೇಗೆ ನಡೆಸ್ತಿದ್ವೋ ಹಾಗೆ ಈ ಸರಿನೂ ಕೂಡ ಒಂದು ಲೋಕ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ಈ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಈ ಜಾತ್ರಾ ಮಹೋತ್ಸವದಲ್ಲಿ ಕೆಂಡಾರ್ಚನೆ ಇರುತ್ತೆ, ದೇವರ ರಥೋತ್ಸವ ಇರುತ್ತೆ, ಗುಗ್ಗಳ ಇರುತ್ತೆ, ಹಾಗೆ ಎಲ್ಲ ದೇವರಿಗೂ ಶತರುದ್ರಾಭಿಷೇಕ ಇರುತ್ತೆ. ಹಾಗಾಗಿ ಒಂದು 3 ದಿನಗಳ ಕಾಲ ಈ ಜಾತ್ರೆಯನ್ನು ನಾವು ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಸಾಕಷ್ಟು ಜನ ನಮ್ಮ ಈ ಭಾಗದಿಂದ ಒಂದು ಕಡಿಮೆ ಅಂದರೆ ಒಂದು 5,000 ಜನ ನಾವಿಲ್ಲಿ ಸೇರಿಕೊಂಡು ಜಾತ್ರೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಹಾಗೆ ಭಕ್ತಿಪೂರ್ವಕವಾಗಿ 14ನೇ ತಾರೀಕಿನ ಬೆಳಿಗ್ಗೆ ದಿನ ಕೆಂಡಾರ್ಚನೆ ಇರುತ್ತೆ. ಆ ಕೆಂಡಾರ್ಚನೆ ಅತ್ಯಂತ ಶುಭ್ರ ಮನಸ್ಸಿನಿಂದ ಬಂದಂಥ ಎಲ್ಲ ಭಕ್ತಾದಿಗಳು ಆ ಕೆಂಡಾರ್ಚನೆಯನ್ನು ಇದು ಕೆಂಡ ಹಾಯ್ತಾರೆ. ಯಾವುದೇ ಒಂದು ಅವಘಡಗಳು ಸಂಭವಿಸೋದಿಲ್ಲ. ಅತ್ಯಂತ ಎಚ್ಚರಿಕೆಯಿಂದ ಕೆಂಡಾರ್ಚನೆ ಕಾರ್ಯಕ್ರಮ ನಡೆಸ್ತೀವಿ. ಅದಾದ ನಂತರ ರಥೋತ್ಸವ ಇರುತ್ತೆ. ರಥೋತ್ಸವದಲ್ಲಿ ಎಲ್ಲ ಭಕ್ತರು ರಥವನ್ನು ಎಳೆಯೋದ್ರ ಮೂಲಕ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನು ತಲುಪಿ ಆ ಮೂಲಕ ಶ್ರದ್ಧೆಯನ್ನು ದೇವರಿಗೆ ಭಕ್ತಿಯನ್ನು ಅರ್ಪಿಸ್ತಾರೆ. ಹಾಗಾಗಿ ಇದೊಂದು ಶ್ರದ್ಧಾಪೂರ್ವಕ ಮತ್ತು ಭಕ್ತಿಪೂರ್ವಕವಾದ ರಥೋತ್ಸವ ಆಗಿರುತ್ತೆ. ಈ ರಥೋತ್ಸವದಲ್ಲಿ ನಾವು ಮೂಲ ಕಾರಣನೇ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇರೋಂಥದ್ದು. ಈ ಲೋಕ ಕಲ್ಯಾಣ ಕಾರ್ಯ ಮತ್ತು ಜನರಿಗೆ ಎಲ್ಲರೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ಲಭಿಸಲಿ ಅಂಥೇಳಿ ನಾವು ಸೇವಾ ಸಮಿತಿಯರಾಗಿರ್ಬೋದು, ಪ್ರತಿಯೊಬ್ಬ ಭಕ್ತರು ಕೂಡ ಇಲ್ಲಿ ಬಂದು ದೇವರಲ್ಲಿ ಬೇಡ್ಕೊಳ್ತೀವಿ. ಹಾಗೆ ಈ ಒಂದು ನಮ್ಮ ದೇವಸ್ಥಾನ ಕೂಡ ಐತಿಹಾಸಿಕ ಪರಂಪರೆ ಉಳ್ಳದಂಥದ್ದು ಕೂಡ ಆಗಿದೆ. ಹಾಗೆ ನಮ್ಮ Shimoga ಜಿಲ್ಲೆಯಲ್ಲಿ ಅತ್ಯಂತ ಹೆಸರುವಾಸಿಯಾಗಿ ಮತ್ತು ಸ್ವಚ್ಛತೆಯಿಂದ ಕೂಡಿದಂಥ ಮತ್ತು ಒಳ್ಳೆಯ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೀತಾ ಇದೆ. ಪಕ್ಕದಲ್ಲಿ ವೀರಭದ್ರೇಶ್ವರ ಸೇವಾ ಸಮಿತಿ ವತಿಯಿಂದ ಹಾಗೂ ಜನರ ಸಹಕಾರದಿಂದ ಒಂದು ಕಲ್ಯಾಣ ಮಂಟಪ ಕೂಡ ನಾವು ನಿರ್ಮಾಣ ಮಾಡಿರ್ತೇವೆ. ಆ ಕಲ್ಯಾಣ ಮಂಟಪದಲ್ಲಿ ಪ್ರತಿ ವರ್ಷವೂ ಕೂಡ ಒಳ್ಳೆಯ ಜನರಿಗೆ ಕಡಿಮೆ ವೆಚ್ಚದಲ್ಲಿ ತಲುಪುವಂಥ ಕಲ್ಯಾಣ ಕಾರ್ಯಕ್ರಮಗಳಿಗೆ ನಾವು ಅದನ್ನು ವಹಿಸ್ಕೊಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಜನರ ಸಂಖ್ಯೆ ಬರ್ತಾ ಬರ್ತಾ ಭಾಳಷ್ಟು ಅಭಿವೃದ್ಧಿ ಹೊಂದ್ತಾ ಇದೆ, ಹಾಗೆ ಪ್ರಸಿದ್ಧಿ ಹೊಂದ್ತಾ ಇದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ 1418 18ನೇ ತಾರೀಕು ಜನವರಿ ತಿಂಗಳಲ್ಲಿ ಈ ದೇವಸ್ಥಾನ ಕಟ್ಟಲಾಯಿತು. ಈ ದೇವಸ್ಥಾನವನ್ನು ಶ್ರೀ ಪ್ರತಾಪ ಪ್ರೌಢರಾಯ ಎಂಬ ಅರಸ ಈ ದೇವಸ್ಥಾನವನ್ನು ಕಟ್ಟಿರುತ್ತಾರೆ. ಹಾಗೂ ಈ ಸುತ್ತಮುತ್ತ ಈಶ್ವರ, ಬಸವೇಶ್ವರ, ಶ್ರೀ ಕಂಗಳೇಶ್ವರ ಸ್ವಾಮಿ ಹಾಗೂ ಶ್ರೀ ಜಗನ್ಮಾತೆ ಚೌಡೇಶ್ವರಿ ಹಾಗೂ ಮಹಾಗಣಪತಿ, ಶ್ರೀ ಭದ್ರಕಾಳಿ ಅಮ್ಮನವರು, ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು 2016ರಲ್ಲಿ ಪರಿವಾರ ದೇವತೆಗಳನ್ನಾಗಿ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಹಾಗೂ ಈ ದೇವಸ್ಥಾನ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಹೋಳಿ ಹುಣ್ಣಿಮೆಯಂದು ಶ್ರೀ ವೀರಭದ್ರೇಶ್ವರ ದೇವರ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಿಕೊಂಡು 610 ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಹಾಗೂ ಎಲ್ಲ ಸದ್ಭಕ್ತರ ಸಹಕಾರದೊಂದಿಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನದ ಜಾತ್ರಾ ಮಹೋತ್ಸವವನ್ನು ಎಲ್ಲರೂ ಅದ್ಧೂರಿಯಿಂದ ಈ ಜಾತ್ರೆಯನ್ನು ನೆರವೇರಿಸಿಕೊಂಡು ಬಂದಿರುತ್ತಾರೆ. ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವಿರುತ್ತದೆ. ಹಾಗೂ ಬೆಳಗ್ಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ಪಂಚಾಮೃತ ಸಹಿತ ರುದ್ರಾಭಿಷೇಕ, ಶ್ರೀ ವೀರಭದ್ರೇಶ್ವರ ಅಷ್ಟೋತ್ತರ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ, ಎಲ್ಲ ಧರ್ಮಸಭೆ, ಶ್ರೀ ಗುರುಗಳಿಂದ ಧರ್ಮಸಭೆ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಬಂದಿರುತ್ತಾರೆ.
ಗುರುಭ್ಯೋ ನಮಃ. ಪ್ರತಿ ವರ್ಷದಂತೆ ಈ ಸಲ ಹೋಳಿ ಹುಣ್ಣಿಮೆಯ ಜಾತ್ರಾ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೆಸಬೇಕಂತ ಸೇವಾ ಸಮಿತಿಯವರು ಎಲ್ಲರೂ ಮೀಟಿಂಗ್ ಮಾಡಿ ಎಲ್ಲ ಒಂದು ಸಮಾಲೋಚನೆ ಮಾಡಿದಾಗ ಎಲ್ಲ ಭಕ್ತರ ಮನೆಗೆ ಹೋಗಿದ್ದಾಗ ಅವರ ಒಂದು ಕೋರಿಕೆ ಅಂದರೆ ಭಾಳ ಚೆನ್ನಾಗಿ ನಡೀತಾ ಇದ್ದೇನೆ, ಭಾಳ ಉತ್ಸಾಹಕ್ಕಾಗಿ ಅವರು ಏನು ದೇಣಿಗೆಯನ್ನು ಕೊಟ್ಟು ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸೋದ್ರಲ್ಲಿ ಎಲ್ಲ ಭಕ್ತರಿಗೂ ಭಾಳ ಉತ್ತೇಜನಕರವಾದ ಒಂದು ಪ್ರೋತ್ಸಾಹ ಇದೆ. ಇದರಂತೆ ಸೇವಾ ಸಮಿತಿನೂ ಅದರಂತೆ ಚೆನ್ನಾಗಿ ನಡ್ಸ್ಕೊಂಡು ಹೋಗೋದ್ರಿಂದ ಈ ದೇವಸ್ಥಾನ ಇನ್ನೂ ಮುಂದೆ ಕ್ಷೇತ್ರವಾಗಲಿ ಅಂತ ಎಲ್ಲ ಒಂದು ಬಯಸ್ಕೊಂಡು ನಾವು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಧನ್ಯವಾದ.